ಬಿಜೆಪಿ ವಿಶ್ವದ ಅತ್ಯಂತ ದೊಡ್ಡ ಪಕ್ಷ ಮಾತ್ರ ಅಲ್ಲ, ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ಪಕ್ಷ. ಸುಪ್ರೀಂ ಕೋರ್ಟ್ನ ಆದೇಶದ ನಂತರ ಚುನಾವಣಾ ಬಾಂಡ್ಗಳನ್ನ ಅಸಂವಿಧಾನಿಕವೆಂದು ಕರೆದು ರದ್ದು ಮಾಡಿ ಜನಸಾಮಾನ್ಯರಿಗೆ ಮಾಹಿತಿ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಸಿಗುವಂತೆ ಮಾಡಿತು. ಆಗ ಬಿಜೆಪಿ ಒಂದು ವಿಶ್ವದಲ್ಲಿ ಅತ್ಯಂತ ಭ್ರಷ್ಟ ಪಕ್ಷವೆಂದು ಜಗಜ್ಜಾಹೀರಾಯಿತು ಎಂದು ಕೆಪಿಸಿಸಿ ವಕ್ತಾರ ಅಮಲ ರಾಮಚಂದ್ರ ಹೇಳಿದರು. 70ರ ದಶಕದಲ್ಲಿ ಬಿಜೆಪಿ ಚುನಾವಣೆಗೆ ನಿಲ್ತಿದ್ದಾಗ ಪಕ್ಷದ ಅಭಿಮಾನಿಗಳು ಮನೆ ಮನೆಗೆ ಹೋಗಿ ಹಣವನ್ನ ಬೇಡಿ ತಂದು ಚುನಾವಣೆಯಲ್ಲಿ ಖರ್ಚು ಮಾಡ್ತಿದ್ದು. ಆಗ ಬಿಪಿಎಲ್ ಪಾರ್ಟಿ ಆಗಿತ್ತು. 2014ರಲ್ಲಿ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂತು. ಯಾವಾಗ ಅಂಬಾನಿ ಅದಾನಿಗಳ ಜೊತೆಗೆ ಮೋದಿಯವರು ಕೈ ಮಿಲಾಯಿಸಿದ್ರು, ಆ ಬಳಿಕ ಎಂಎಂಪಿ ಆಗಿ ಬದಲಾವಣೆ ಹೊಂದಿತ್ತು. 2017ರಲ್ಲಿ ಮೋದಿ ಸರ್ಕಾರ ಚುನಾವಣಾ ಬಾಂಡ್ಗಳನ್ನ ಜಾರಿಗೆ ತಂದ ಬಳಿಕದ ಮಾಹಿತಿಯನ್ನ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿಸದಂತೆ 16,492 ಕೋಟಿ ರೂಪಾಯಿಗಳ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನ ಖರೀದಿಸಲಾಗಿದೆ. ಶೇಕಡಾ 53.03 ಬಾಂಡ್ಗಳು ಅಂದ್ರೆ 8,252 ಕೋಟಿ ರೂಪಾಯಿಗಳ ಬಾಂಡ್ಗಳು ಬಿಜೆಪಿಗೆ ಸಂದಿವೆ. 1,952 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳು ಕಾಂಗ್ರೆಸ್ ಪಕ್ಷಕ್ಕೆ, ಹಾಗೇನೆ 1,592 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳು ತೃಣಮೂಲ ಕಾಂಗ್ರೆಸ್ ಪಕ್ಷಕ್ಕೆ, 1,408 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳು ಬಿಆರ್ಎಸ್ ಪಕ್ಷಕ್ಕೆ, 945.5 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳು ಒರಿಸ್ಸಾದ ಬಿಜು ಪಟ್ನಾಯಕ್ ಅವರ ಬಿಜೆಡಿ ಪಕ್ಷಕ್ಕೆ, 509 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳು ಡಿಎಂಕೆ ಪಕ್ಷಕ್ಕೆ ಮತ್ತು ಇತರೆ ಕೆಲವು ಪಕ್ಷಗಳಿಗೆ ಒಂದಷ್ಟು ಬಾಂಡ್ಗಳು ಸಂದಿವೆ. ಭ್ರಷ್ಟಾಚಾರವನ್ನ ಎಸಗಿದ್ದನ್ನ ಮುಚ್ಚಿಡಲು ಸ್ಟೇಟ್ ಬ್ಯಾಂಕ್ ಇಂಡಿಯಾದಂತಹ ಒಂದು ದೇಶದ ಜನರ ನಂಬಿಕಸ್ಥ ಬ್ಯಾಂಕ್ ಅನ್ನ ತನ್ನ ಕೈಗೊಂಬೆಯಾಗಿ ಬಳಸಿಕೊಂಡು ಕಳ್ಳಾಟದಲ್ಲಿ ತೊಡಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ವಿವಿಧ ಕಂಪನಿಗಳಿಂದ ಶೇಕಡಾ 50ಕ್ಕೂ ಮಿಕ್ಕಿ ಬಾಂಡ್ಗಳನ್ನ ಸ್ವೀಕರಿಸಿದ ಬಿಜೆಪಿ ಬಾಂಡ್ಗಳನ್ನ ಕಂಪನಿಗಳಿಂದ ವಸೂಲಿ ಮಾಡುವುದಕ್ಕೆ IT, ED, CBI ಮತ್ತು ಪರಿಸರ ಇಲಾಖೆಯನ್ನ ಎಂದು ನಿರ್ಲಜ್ಜವಾಗಿ ಬಳಸಿಕೊಂಡು ಬೀದಿಯ ರೌಡಿಗಳಂತೆ ಹೆದರಿಸಿ ಬೆದರಿಸಿ ಕೇಸುಗಳನ್ನ ದಾಖಲಿಸಿ ಕೋಟಿ ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವನ್ನ ಮಾಡಿದೆ. ದೇಶದ ಜನರನ್ನ ವಂಚಿಸಿ ಕೋಟ್ಯಾಂತರ ರೂಪಾಯಿ ಮೊತ್ತದ ಹಗರಣವನ್ನ ನಡೆಸಿದ ಮೋದಿ ಸರ್ಕಾರವನ್ನ ಮುಂಬರುವ ಚುನಾವಣೆಯಲ್ಲಿ ದೇಶದ ಪ್ರಜ್ಞಾವಂತ ಮತದಾರರು ತಿರಸ್ಕರಿಸಿ ಇಂಡಿಯಾ ಮೈತ್ರಿಕೂಟಕ್ಕೆ ಬಹುಮತವನ್ನ ನೀಡಬೇಕೆಂದು ಕೇಳಿಕೊಂಡರು. ಕಾಂಗ್ರೆಸ್ ಮುಖಂಡರಾದ ಮಹೇಶ್ ರೈ ಅಂಕುತಿಮಾರ, ಮಹಲಿಂಗ ನಾಯ್ಕ, ಮೊಹಮ್ಮದ್ ರಿಯಾಜ್, ಮೌರಿಸ್ ಮಸ್ಕರಣಿಸ ಉಪಸ್ಥಿತರಿದ್ದರು.
ಆಗ ಅದು ಪಾವರ್ಟಿ ಲೈನಿಗಿಂತ ಸ್ವಲ್ಪ ಮೇಲೆ ಹೋಯಿತು. ಆಮೇಲೆ ಯಡಿಯೂರಪ್ಪನವರು ಯಾವ ಸಂದರ್ಭದಲ್ಲಿ RTGS ಮೂಲಕ, ಚೆಕ್ಕಿನ ಮೂಲಕ ಮತ್ತು ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಹಣವನ್ನು ಮಾಡಲಿಕ್ಕೆ ಶುರು ಮಾಡಿದರು. ಆಗ ಅದು APL party ಆಯಿತು, ಅಬೌವ್ ಪಾವರ್ಟಿ ಲೈನ್ ಪಾರ್ಟಿ ಆಯಿತು. ಆಮೇಲೆ ಅದರ ನಂತರ ಯಾವಾಗ ಕೇಂದ್ರದಲ್ಲಿ BJP ಮೋದಿಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂತು, ಯಾವಾಗ ಅವರು ಅಂಬಾನಿ ಅದಾನಿಗಳ ಸಖ್ಯವನ್ನು ಮಾಡಿದರು, ಯಾವಾಗ ಈ ಚುನಾವಣಾ ಬಾಂಡ್ಗಳ ಮೂಲಕ ಕೋಟ್ಯಾಂತರ ರೂಪಾಯಿಯನ್ನು ಇವರು ಲಂಚದ ರೂಪದಲ್ಲಿ ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಪಡೀಲಿಕ್ಕೆ ಆರಂಭ ಮಾಡಿದರು, ಆಗ ಅದು ಮಲ್ಟಿ ಮಿಲಿಯನೇರ್ ಪಾರ್ಟಿ ಆಯಿತು, MMP ಆಯಿತು. ಹೀಗೆ ಮೂರು ಸ್ತರದಲ್ಲಿ ಹಂತ ಹಂತವಾಗಿ BJP ಇವತ್ತು ಒಂದು ಅತ್ಯಂತ ಭ್ರಷ್ಟ ಪಾರ್ಟಿ ಅಂತ ಇವತ್ತು ಪ್ರೊಜೆಕ್ಟ್ ಆಗಿದೆ ಇಡೀ ದೇಶದಲ್ಲಿ. ನೋಡಿ, ಈ ಮೊನ್ನೆ 15ನೇ ತಾರೀಕಿಗೆ, ಫೆಬ್ರವರಿ 15ನೇ ತಾರೀಕಿಗೆ ಸುಪ್ರೀಂ ಕೋರ್ಟು ಈ ಚುನಾವಣಾ ಬಾಂಡ್ಗಳನ್ನು ಅಕ್ರಮ ಅಂತ, ಅಸಾಂವಿಧಾನಿಕ ಅಂತ ಮತ್ತು ಅದು ಪ್ರಜಾಪ್ರಭುತ್ವ ವಿರೋಧಿ ಅಂತ ಒಂದು ವರ್ಡಿಕ್ಟನ್ನು ಕೊಡ್ತದೆ. ಅದರ ನಂತರ ಹೇಗೆ ಬಿಜೆಪಿ SBIಯನ್ನು ಬಳಸಿಕೊಂಡು ತನ್ನ ಕಳ್ಳಾಟಗಳ ಮೂಲಕ ಯಾವ ರೀತಿಯಲ್ಲಿ ಸುಪ್ರೀಂ ಕೋರ್ಟಿಗೆ ವಂಚನೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದು, ದೇಶದ ಜನಕ್ಕೆ ವಂಚನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿತು ಅಂತ ಎಲ್ಲರಿಗೂ ಗೊತ್ತುಂಟು. ಸುಪ್ರೀಂ ಕೋರ್ಟ್ ಹೇಳ್ತದೆ, ಮಾರ್ಚ್ 6ನೇ ತಾರೀಕಿನ ಒಳಗೆ ನೀವು ಎಲ್ಲ ವಿವರಗಳನ್ನು ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟಿಗೆ ಕೊಡಬೇಕು ಅಂತ SBIಗೆ ಹೇಳ್ತದೆ. ಆದರೆ SBI 4ನೇ ತಾರೀಕಿಗೆ ಅಫಿಡವಿಟನ್ನು ಹಾಕಿ ನಮಗೆ 6ನೇ ತಾರೀಕಿಗೆ ಕೊಡಲಿಕ್ಕೆ ಆಗುವುದಿಲ್ಲ, ನಮಗೆ 3 ತಿಂಗಳು ಸಮಯ ಕೊಡಿ ಅಂತ ಅವರು ಕೇಳ್ತಾರೆ. ಅಂದರೆ ಜೂನ್ 31ಕ್ಕೆ ನಮಗೆ ಜೂನ್ 31ನೇ ತಾರೀಕಿನವರೆಗೆ ಸಮಯ ಕೊಡಿ ಅಂತ ಕೇಳ್ತಾರೆ. ಯಾಕೆ ಕೇಳ್ತಾರೆ ಇವರು? ಜೂನ್ 31ರವರೆಗೆ ಸಮಯ ಕೇಳಿದ ಮರ್ಮ ಏನು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ನೋಡಿ, ಸುಪ್ರೀಂ ಕೋರ್ಟ್ ಆಗ ಅದನ್ನು ಒಪ್ಪುವುದಿಲ್ಲ. ಸುಪ್ರೀಂ ಕೋರ್ಟ್ ಅವರನ್ನು ತರಾಟೆಗೆ ತೆಗೆದುಕೊಳ್ತದೆ. ನಿಮ್ಮ ಮೇಲೆ ಕೋರ್ಟ್ ನಿಂದನೆಯ ಕೇಸನ್ನು ಹಾಕ್ತೇವೆ, ನಿಮ್ಮ ಮೇಲೆ ಕಠಿಣ ಕ್ರಮವನ್ನು ಕೊಡ್ತೇವೆ ಅಂತ ಬೆದರಿಸಿದ ನಂತರ SBI ಅದನ್ನು 17 ದಿನಗಳ ನಂತರ, ಅಂದರೆ ಯಾವಾಗ ಮಾರ್ಚ್ 4ಕ್ಕೆ ಕೊಟ್ಟದ್ದು, ಮಾರ್ಚ್ 21ಕ್ಕೆ ಅದು ಎಲ್ಲ ವಿವರಗಳನ್ನು ಕೂಡ ಸುಪ್ರೀಂ ಕೋರ್ಟಿಗೆ ಕೊಡ್ತದೆ. 3 ತಿಂಗಳು ಸಮಯ ಬೇಕು ಅಂತ ಕೇಳಿದಂತಹ SBI, State Bank of India, ಅದು ಹೇಗೆ 17 ದಿವಸದಲ್ಲಿ ಎಲ್ಲ ವಿವರಗಳನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದು? 31ರವರೆಗೆ ಅವರು ಸಮಯ ಕೇಳುವುದಕ್ಕೆ ಕಾರಣ ಏನು? ಜೂನ್ 31ರವರೆಗೆ ಯಾಕೆ ಅಂತ ಹೇಳಿದರೆ, ಏಪ್ರಿಲ್ ತಿಂಗಳಿನಲ್ಲಿ, ಮೇ ತಿಂಗಳಿನಲ್ಲಿ ಚುನಾವಣೆಗಳೆಲ್ಲ ಮುಗೀತದೆ, ಲೋಕಸಭಾ ಚುನಾವಣೆಗಳು. ಲೋಕಸಭಾ ಚುನಾವಣೆ ಮುಗಿಯುವ ಮೊದಲು ಬಿಜೆಪಿ ಮಾಡಿದ ಈ ಭ್ರಷ್ಟಾಚಾರ ಜನರ ಕಣ್ಣಿಗೆ ಕಾಣಬಾರದು, ಅದು ಹೊರಕ್ಕೆ ಬರಬಾರದು ಅನ್ನುವ ಉದ್ದೇಶದಿಂದಲೇ ಕೇಂದ್ರ ಸರ್ಕಾರ ತನ್ನ ಪ್ರಭಾವವನ್ನು ಬೀರಿ ಸುಪ್ರೀಂ ಕೋರ್ಟಿಗೆ SBI ಸುಳ್ಳು ಹೇಳುವ ಹಾಗೆ ಮಾಡ್ತದೆ. ಹೀಗೆ ಕೇವಲ IT, ED, CBIಯನ್ನು ಮಾತ್ರ ಅಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಕೂಡ ತನಗೆ ಬೇಕಾದಂತೆ ಬಿಜೆಪಿ ಬಳಸಿಕೊಂಡು ಅಕ್ರಮವನ್ನು ಎಸಗುವುದಕ್ಕೆ ಅದು ಅವರಿಗೆ ಪ್ರೇರೇಪಣೆಯನ್ನು ಕೊಡ್ತದೆ. ನೋಡುವ, ಈಗ ನಾವು ಬಾಂಡ್ಗಳ ವಿವರ ಮೊನ್ನೆ ಅಜಿತ್ರು ಕೇಳಿದರು, ನಿಮ್ಮ ಪಾರ್ಟಿಗೆ ಕೂಡ ಬಾಂಡ್ ಬರಲಿಲ್ವಾ ಅಂತ. 2017ರಿಂದ 2024ರ ಮಧ್ಯೆ ಒಟ್ಟು 16,492 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನು ಖರೀದಿ ಮಾಡಿದ್ದು ಇವಾಗ ಈಗಾಗಲೇ ಪ್ರಕಟ ಆಗಿದೆ, ಬೇರೆ ಬೇರೆ ಕಂಪನಿಗಳು. ಇದರಲ್ಲಿ 50.03% ಅಂದರೆ 8,252 ಕೋಟಿ ರೂಪಾಯಿಗಳನ್ನು ಬಿಜೆಪಿ ಪಡೆದುಕೊಂಡಿದೆ. 1,800 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನು ಕಾಂಗ್ರೆಸ್ ಪಡ್ಕೊಂಡಿದೆ. 1,592 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನು TMC Tamil ಇದು ತೃಣಮೂಲ ಕಾಂಗ್ರೆಸ್ ಪಕ್ಷ ಪಡ್ಕೊಂಡಿದೆ. 1,408 ಕೋಟಿ ರೂಪಾಯಿಗಳನ್ನು BRS ಪಕ್ಷ ಏನು ತೆಲಂಗಾಣದಲ್ಲಿ ಆಡಳಿತವನ್ನು ನಡೆಸ್ತಾ ಇತ್ತು, ಆ BRS ಪಕ್ಷ ಪಡ್ಕೊಂಡಿದೆ. 509 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನು DMK ಪಕ್ಷ ಪಡ್ಕೊಂಡಿದೆ. ಇನ್ನು ಕೆಲವು ಚಿಲ್ಲರೆ ಪಕ್ಷಗಳು ಚಿಲ್ಲರೆ ಹಣವನ್ನು ಪಡ್ಕೊಳ್ತದೆ. ಹೀಗೆ ಸುಮಾರು 50%ಕ್ಕಿಂತಲೂ ಮಿಕ್ಕಿ ಸುಮಾರು 8,252 ಕೋಟಿ ರೂಪಾಯಿಗಳನ್ನು ಬಿಜೆಪಿ ಹೇಗೆ ಪಡ್ಕೊಂಡಿತು ಅನ್ನುವುದೇ ಒಂದು ದೊಡ್ಡ ರೋಚಕವಾದ ಮತ್ತು ನಿಗೂಢವಾದ ಮತ್ತು ಅಷ್ಟೇ ಭ್ರಷ್ಟಾಚಾರಕ್ಕೆ ಕಾರಣವಾದಂಥ ಒಂದು ಪ್ರಕ್ರಿಯೆ ಅದು. ಏನು ಮಾಡಿದ್ದಾರೆ? ಚಂದಾಪೇ ದಂಧ, ಚಂದದ ಮೂಲಕ ದಂಧೆಯನ್ನು ಮಾಡಿದ್ದಾರೆ. IT, ED, CBIಗಳನ್ನು ಬಳಸಿಕೊಂಡು ದೊಡ್ಡ ದೊಡ್ಡ ಕಂಪನಿಗಳ ಮೇಲೆ ರೈಡ್ ಮಾಡುವುದು, ಅವರ ಮೇಲೆ ಕೇಸನ್ನು ಜಡಿಯುವುದು, ಕೇಸ್ ಜಡಿದ ನಂತರ ಅವರು ಕೋರ್ಟಿಗೆ ಹೋಗುವುದು, ಕೋರ್ಟಿಗೆ ಹೋದ ನಂತರ ಅವರಿಗೆ ಬೇಲ್ ಕೊಡಿಸುವುದು, ಬೇಲ್ ಸಿಗುವ ಹಾಗೆ ಮಾಡುವುದು, ಆ ನಂತರ ಅವರ ಕೈಯಿಂದ ಚಂದವನ್ನು ವಸೂಲಿ ಮಾಡುವುದು. ಇದು ಮೊದಲನೆಯ ಒಂದು ತಂತ್ರ. ವಸ್ತುಶಃ ಬೀದಿಯ ರೌಡಿಗಳ ಹಾಗೆ ಕೈಗಾರಿಕೋದ್ಯಮಗಳನ್ನು ಬೆದರಿಸಿ ಬಿಜೆಪಿ ಚಂದವನ್ನು ವಸೂಲಿ ಮಾಡಿದೆ. ಇನ್ನು ಎರಡನೇದು, ಕೆಲವು ಕಂಪನಿಗಳು ದೊಡ್ಡ ದೊಡ್ಡ ಗಣಿಗಾರಿಕೆಯನ್ನು ಮಾಡ್ತವೆ. ಕಲ್ಲಿದ್ದಲು ಗಣಿಗಾರಿಕೆ, ಬೇರೆ ಬೇರೆ ರೀತಿಯ ಗಣಿಗಾರಿಕೆಯನ್ನು ಮಾಡುವಂಥ ಕಂಪನಿಗಳು ಒರಿಸ್ಸಾದಲ್ಲಿ. ಈ ಎಲ್ಲ ಕಂಪನಿಗಳಿಗೆ ಪರಿಸರ ಇಲಾಖೆಯಿಂದ ಅನುಮತಿಯನ್ನು ನಿರಾಕರಣೆ ಮಾಡಿ, ಪರಿಸರ ಇಲಾಖೆಯಿಂದ ಅವರಿಗೆ ಕಿರುಕುಳವನ್ನು ಕೊಡಿಸಿ, ಅವರ ಲೈಸೆನ್ಸನ್ನು ಅಮಾನತಾಗುವ ಹಾಗೆ ಮಾಡುವುದು ಅಥವಾ ಅವರಿಗೆ ಲೈಸೆನ್ಸನ್ನು ಸಿಗದೇ ಇರುವ ಹಾಗೆ ಮಾಡುವುದು, ಇದೆಲ್ಲ ಮಾಡಿ ಅವರ ಕೈಯಿಂದ ಕೋಟಿ ಕೋಟಿ ರೂಪಾಯಿಯ ಬಾಂಡುಗಳನ್ನು ಪಡೆದುಕೊಂಡು ಅವರಿಗೆ ಮತ್ತೆ ಪುನಃ ಲೈಸೆನ್ಸನ್ನು ಕೊಟ್ಟಿದ್ದಾರೆ. ನೋಡಿ, 33 ಕಂಪನಿಗಳು ಸುಮಾರು 3,70,000 ರೂಪಾಯಿಗಳ ಕಾಂಟ್ರಾಕ್ಟ್ಗಳನ್ನು ಪಡೆದುಕೊಂಡು, ಕಾಂಟ್ರಾಕ್ಟ್ಗಳನ್ನು ಪಡೆದ ನಂತರ ಬಿಜೆಪಿಗೆ ಏನು 40% ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಇತ್ತು, ಅದೇ ಪ್ರಕಾರವಾಗಿ 1,752 ಕೋಟಿ ರೂಪಾಯಿಗಳನ್ನು ಬಿಜೆಪಿಗೆ ಬಾಂಡ್ ಮೂಲಕ ನೀಡಿದೆ. ಇದು ಈ ಟೈಮಿಂಗ್ ಅನ್ನುವುದು ತುಂಬ ಮುಖ್ಯ ಆಗ್ತದೆ. ಯಾವಾಗ IT raid ಆಯಿತೋ ಅದರ ಕೆಲವೇ ದಿವಸಗಳಲ್ಲಿ ಬಾಂಡ್ ಹೋಗ್ತದೆ. ಯಾವಾಗ ಪರಿಸರ ಇಲಾಖೆ ಅವರ ಮೇಲೆ ಗಣಿಗಾರಿಕೆ ಮಾಡ್ತಾ ಇರುವ ಸಂಸ್ಥೆಗಳ ಮೇಲೆ ನಿರ್ಬಂಧವನ್ನು ಹೇರ್ತದೆ, ಅದರ ತಕ್ಷಣ ಇವರಿಗೆ ಬಿಜೆಪಿಗೆ ಬಾಂಡ್ಗಳು ಹೋಗ್ತದೆ. ಯಾವಾಗ ಕಾಂಟ್ರಾಕ್ಟ್ಗಳು ಈ ಕಂಪನಿಗಳಿಗೆ ಸಿಗ್ತದೋ ಅದರ ತಕ್ಷಣ ಅವರಿಗೆ ಬಾಂಡ್, ಕಾಂಟ್ರಾಕ್ಟ್ಗಳು ಸಿಕ್ಕಿದ ತಕ್ಷಣ ಅವರಿಗೆ ಬಾಂಡ್ಗಳು ಹೋಗ್ತದೆ. ಇನ್ನು ಔಷಧ ಕಂಪನಿಗಳು, ಔಷಧ ಕಂಪನಿಗಳಲ್ಲಿ ಅನೇಕ ಕಳಪೆ ಔಷಧಿಗಳು ಕಂಪನಿಗಳಿವೆ. ಈ ಕಂಪನಿಗಳಿಗೆ ಕೂಡ ರೈಡ್ ಆಗ್ತದೆ. ಈ ಕಂಪನಿಗಳ ಲೈಸೆನ್ಸನ್ನು ಕೂಡ ಅಮಾನತು ಮಾಡ್ತಾರೆ. ಅದರ ನಂತರ ಬಿಜೆಪಿಗೆ ಇದು ಬಾಂಡ್ಗಳನ್ನು ಕೊಡ್ತದೆ. ನಾವು ವಿವರವಾಗಿ ನೋಡುವುದಾದರೆ, ಮೇಘಾ ಇಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕಂಪನಿ, ಇದು ಆಂಧ್ರ ಮೂಲದ ಒಂದು ಕಂಪನಿ. ಇದರ ಮೇಲೆ 2019ರಲ್ಲಿ ದಾಳಿ ಆಗ್ತದೆ. 2019ರಲ್ಲಿ ದಾಳಿಯಾದ ಕೆಲವೇ ದಿವಸಗಳಲ್ಲಿ Megha engineering and ಇನ್ಫ್ರಾಸ್ಟ್ರಕ್ಚರ್ ಕಂಪನಿ ಬಿಜೆಪಿಗೆ 5 ಕೋಟಿಯ ಚುನಾವಣಾ ಬಾಂಡನ್ನು ಕೊಡ್ತದೆ. 2020ರಲ್ಲಿ ಮತ್ತೊಮ್ಮೆ IT ದಾಳಿ ಆಗ್ತದೆ. ಆಗ ಅವರು 20 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡನ್ನು ಬಿಜೆಪಿಗೆ ಕೊಡ್ತಾರೆ. ಈ ಬಾಂಡನ್ನು ಕೊಟ್ಟ ನಂತರ ಅವರ ಮೇಲೆ ಇರುವಂಥ ಕೇಸುಗಳು ಬಿದ್ದು ಹೋಗ್ತದೆ. ಇನ್ನು ಸೋಮ್ಸ್ ಡಿಸ್ಟಿಲರೀಸ್ ಅನ್ನುವಂಥ ಒಂದು ಕಂಪನಿ, ಇದರ ಮೇಲೆ GST ಅಧಿಕಾರಿಗಳು ದಾಳಿ ಮಾಡ್ತಾರೆ. GST ವಂಚನೆಯನ್ನು ಮಾಡಿದ್ದಾರೆ ಅಂತ ಅವರ ಮೇಲೆ ಆರೋಪ ಬರ್ತದೆ. ಅವರನ್ನು ಜೈಲಿಗೆ ಅಟ್ಟಲಾಗ್ತದೆ. ಅವರಿಗೆ 2 ಸಲ ಜಾಮೀನು ನಿರಾಕರಣೆ ಆಗ್ತದೆ. ಮೂರನೇ ಸಲ ಅವರಿಗೆ ಜಾಮೀನು ಸಿಗ್ತದೆ. ಜಾಮೀನು ಸಿಕ್ಕಿದ ಕೆಲವೇ ದಿವಸಗಳಲ್ಲಿ, ಒಂದು ವಾರದ ಅವಧಿಯಲ್ಲಿ 2 ಕೋಟಿ ರೂಪಾಯಿಗಳ ಬಾಂಡನ್ನು ಸೋಮ್ಸ್ ಡಿಸ್ಟಿಲರಿ ಅವರು ಬಿಜೆಪಿಯ ಚುನಾವಣಾ ಇದಕ್ಕೆ ಕೊಡ್ತಾರೆ. ಇನ್ನು ಹೀರೋ ಗ್ರೂಪ್ ಆಫ್ ಕಂಪನೀಸ್ ಅಂತ ಇದೆ. ಇದರ ಮೇಲೆ 2022ರಲ್ಲಿ ಅಟ್ಯಾಕ್ ಆಗ್ತದೆ. ITಯಿಂದ EDಯಿಂದ ಅಟ್ಯಾಕ್ ಆಗ್ತದೆ. ಇವರು 20 ಕೋಟಿ ರೂಪಾಯಿಗಳ ದೇಣಿಗೆಯನ್ನು ಬಿಜೆಪಿಗೆ ಈ IT raid ಆದ ನಂತರ ನೀಡ್ತಾರೆ. ರಶ್ಮಿ ಗ್ರೂಪ್ ಆಫ್ ಕಂಪನೀಸ್ ಅಂತ ಒಂದು ಕಂಪನಿ ಇದೆ, ದೊಡ್ಡ ಕಂಪನಿ ಅದು. ಇದಕ್ಕೆ 2002ನೇ ಇಸ್ವಿಯಲ್ಲಿ ಇವರ ಮೇಲೆ IT raid ಆಗ್ತದೆ. IT raid ನಂತರ 5 ಕೋಟಿ ರೂಪಾಯಿಗಳನ್ನು ಅವರಿಗೆ ಬಾಂಡ್ಗಳ ರೂಪದಲ್ಲಿ ಕೊಡ್ತಾರೆ. DLF company ಮೇಲೆ 3 ಬಾರಿ ದಾಳಿ ಆಗ್ತದೆ. 3 ಬಾರಿ ದಾಳಿ ಆದ ನಂತರ ಇವರು ಬಿಜೆಪಿಗೆ 50 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡನ್ನು ಕೊಡ್ತಾರೆ. ಇನ್ನು 30 ಕಂಪನಿಗಳು ತಮ್ಮ ಮೇಲೆ ದಾಳಿ ಆದ ನಂತರ ಸುಮಾರು 18,758 ಕೋಟಿ ರೂಪಾಯಿಗಳನ್ನು ಬಿಜೆಪಿಗೆ ಬಾಂಡ್ಗಳ ರೂಪದಲ್ಲಿ ಕೊಡ್ತದೆ. ಇದು ಬಿಜೆಪಿ IT ಮತ್ತು ED ಮತ್ತು CBIಯನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಲ್ಲಿ ಜನರ ಕಣ್ಣಿಗೆ ಮಣ್ಣೆರಚಿ ಜನರನ್ನು ಕತ್ತಲಲ್ಲಿಟ್ಟು ಈ ಚುನಾವಣಾ ಬಾಂಡ್ಗಳ ಮೂಲಕ ಭ್ರಷ್ಟಾಚಾರ ಮಾಡಿದೆ ಅನ್ನುವುದಕ್ಕೆ ಒಂದು ದೊಡ್ಡ ಸಾಕ್ಷಿ. ಇನ್ನು ಡಾಕ್ಟರ್ ರೆಡ್ಡಿ ಅನ್ನುವಂಥ ಒಂದು ಕಂಪನಿ, ಅದು ಕೂಡ 21 ಕೋಟಿ ರೂಪಾಯಿಗಳನ್ನು ಬಿಜೆಪಿಗೆ ಕೊಟ್ಟಿದೆ. Future gaming company, lottery company, ಅದು 493 ಕೋಟಿ ರೂಪಾಯಿಗಳನ್ನು ಬಿಜೆಪಿಗೆ ದೇಣಿಗೆಯಾಗಿ ಕೊಡ್ತದೆ. ಅವುಗಳ ಮೇಲೆಲ್ಲ IT raid ಆಗ್ತದೆ. ಮೇಲ್ ಕಂಪನಿ 5 ಕೋಟಿ ರೂಪಾಯಿಗಳನ್ನು ಕೊಡ್ತದೆ. ವೇದಾಂತ ಕಂಪನಿ 161 ಕೋಟಿ ರೂಪಾಯಿಗಳನ್ನು ಬಿಜೆಪಿಗೆ ಕೊಡ್ತದೆ. ಎಲ್ಲವೂ IT EDಗಳ ರೈಡ್ ಆದ ನಂತರ ಕೆಲವೇ ದಿನಗಳಲ್ಲಿ ಬಿಜೆಪಿಗೆ ಈ ಬಾಂಡ್ಗಳನ್ನು ಕೊಡ್ತಾರೆ. ಇದು ಒಂದು ಭಾಗ. ಇನ್ನು ಮತ್ತೆ ಎರಡನೇ ಭಾಗ, ಕಾಂಟ್ರಾಕ್ಟ್ ಕೊಟ್ಟು ಹಣ ವಸೂಲಿ ಮಾಡುವಂಥದ್ದು. ಇಲ್ಲಿ ನಮ್ಮಲ್ಲಿ 40% ಭ್ರಷ್ಟಾಚಾರ ಕರ್ನಾಟಕದಲ್ಲಿತ್ತು. ಕಾಂಟ್ರಾಕ್ಟ್ ಸ್ಯಾಂಕ್ಷನ್ ಆಗುವ ಮೊದಲೇ 40%ನ್ನು ಒಂದಷ್ಟು ದೊಡ್ಡ ಪರ್ಸೆಂಟೇಜನ್ನು BJP ಸರ್ಕಾರಕ್ಕೆ ಕೊಡಬೇಕು. ಆಮೇಲೆ ಬೇರೆ ಬೇರೆಯವರಿಗೆ ಅದು ಹಂಚಿ ಹೋಗ್ತದೆ. ಇಲ್ಲಿ ದೆಹಲಿಯಲ್ಲಿ ಆಡಳಿತಾರೂಢ BJP ಮತ್ತು ಮೋದಿಯವರ ನೇತೃತ್ವದ ಈ ಸರ್ಕಾರ ಏನು ಮಾಡ್ತದೆ ಅಂದರೆ, ಕಾಂಟ್ರಾಕ್ಟ್, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು, ದೊಡ್ಡ ದೊಡ್ಡ ಬಿಲ್ಡರ್ಸು, ದೊಡ್ಡ ದೊಡ್ಡ ರಸ್ತೆ ನಿರ್ಮಾಣ ಮಾಡುವ ಕಂಪನಿಗಳು, ದೊಡ್ಡ ದೊಡ್ಡ ಸುರಂಗಗಳನ್ನು ನಿರ್ಮಾಣ ಮಾಡುವಂಥ ಕಂಪನಿಗಳು, ಆಮೇಲೆ ದೊಡ್ಡ ದೊಡ್ಡ ಸೇತುವೆಗಳನ್ನು ನಿರ್ಮಾಣ ಮಾಡುವಂಥ ಕಂಪನಿಗಳಿಗೆ ಕೋಟ್ಯಾಂತರ ರೂಪಾಯಿಯ ಕಾಂಟ್ರಾಕ್ಟ್ಗಳನ್ನು ಕೊಡ್ತದೆ. ಇದರಲ್ಲಿ ಪ್ರಮುಖವಾದದ್ದು ಮೇಘಾ ಇಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕಂಪನಿ. ಈ ಕಂಪನಿಗೆ 2019ರಿಂದ 2024ರ ಅವಧಿಯಲ್ಲಿ 1232 ಕೋಟಿ ರೂಪಾಯಿಗಳ ಕಾಂಟ್ರಾಕ್ಟನ್ನು ಕೊಡ್ತಾರೆ. ಈ ಕಾಂಟ್ರಾಕ್ಟನ್ನು ಕೊಟ್ಟು ಅವರ ಕೈಯಿಂದ 669 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡನ್ನು ಬಿಜೆಪಿಯವರು ಪಡ್ಕೊಳ್ತಾರೆ. ಇನ್ನು ಉತ್ತರಾಖಂಡ್ನಲ್ಲಿ ನವಯುಗ ಅಂತ ಒಂದು ಕಂಪನಿ ಇದೆ. ಈ ಕಂಪನಿ ಉತ್ತರಾಖಂಡ್ನಲ್ಲಿ ಮತ್ತು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸುರಂಗಗಳನ್ನು ನಿರ್ಮಾಣ ಮಾಡುವಂತಹ ಕಾಂಟ್ರಾಕ್ಟನ್ನು ಅವರಿಗೆ ಕೊಡ್ತಾರೆ. ಈ ಕಾಂಟ್ರಾಕ್ಟ್ಗಳನ್ನು ಪಡೆದುಕೊಂಡಂಥ ನವಯುಗ ಕಂಪನಿ ಬಿಜೆಪಿಗೆ 55 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡನ್ನು ಕೊಡ್ತಾರೆ. ನಮಗೆ ನೆನಪುಂಟು, ಮೊನ್ನೆ ಇತ್ತೀಚೆಗೆ ಉತ್ತರಾಖಂಡ್ನಲ್ಲಿ ಸಿಲ್ವಾರ ಸುರಂಗ ಇತ್ತಲ್ಲ, ಸಿಲ್ವಾರ ಅನ್ನುವಂಥ ಒಂದು ಸುರಂಗ ಕುಸಿದು ಬಿದ್ದು ಆ ಸುರಂಗದಲ್ಲಿ 41 ಜನ ಅದರ ಒಳಗೆ ಸಿಕ್ಕಾಕೊಂಡು ಅನೇಕ ದಿನಗಳವರೆಗೆ ಅವರನ್ನು ಕಾಪಾಡಲಿಕ್ಕೆ ಇಡೀ ದೇಶ ಹೆಣಗಾಡಿದ್ದನ್ನು ನಾವು ನೋಡಿದ್ದೇವೆ. ಈ ಸುರಂಗವನ್ನು ನಿರ್ಮಾಣ ಮಾಡಿದ್ದು ಕೂಡ ಈ ನವಯುಗ ಅನ್ನುವಂಥ ಕಂಪನಿ. ಈ ಕಂಪನಿ ಕೂಡ ಬಿಜೆಪಿಗೆ ಬಾಂಡ್ಗಳ ಮೂಲಕ ತುಂಬ ಹಣವನ್ನು ತಮಗೆ ಕಾಂಟ್ರಾಕ್ಟ್ ಸಿಕ್ಕಿದ ನಂತರ ಕೊಟ್ಟಿದೆ. ಇದು ಬಿಜೆಪಿಯ ಬ್ರಹ್ಮಾಂಡ ಭ್ರಷ್ಟಾಚಾರ. ಇದು ಚುನಾವಣಾ ಬಾಂಡ್ಗಳ ಮೂಲಕ ಏನು ಕಾಂಟ್ರಾಕ್ಟ್ಗಳನ್ನು ಕೊಟ್ಟು ಬೇರೆ ಬೇರೆ ಕಂಪನಿಗಳಿಗೆ ಕಾಂಟ್ರಾಕ್ಟ್ಗಳನ್ನು ಕೊಟ್ಟು ಹಣ ಮಾಡಿದಂತಹ ದಂಧೆ ಇದು. ಇನ್ನು ಮುಖೇಶ್ ಅಂಬಾನಿಯವರ ನಂಟನ್ನು ಹೊಂದಿದಂತಹ ಕ್ವಿಕ್ ಸಪ್ಲೈ ಚೈನ್ ಅನ್ನುವಂಥ ಒಂದು ಕಂಪನಿ 545 ರೂಪಾಯಿ ಕೋಟಿ ಹಣವನ್ನು ಬಾಂಡ್ಗಳ ರೂಪದಲ್ಲಿ ಬಿಜೆಪಿಗೆ ಕೊಟ್ಟಿದೆ. ಆಮೇಲೆ ಕೆವೆಸ್ಟರ್ ಗ್ರೂಪ್ ಅನ್ನುವಂಥ ಒಂದು ಕಂಪನಿ, ಇದಕ್ಕೆ ಕೂಡ ಅಂಬಾನಿಯವರ ನಂಟಿದೆ. ಇದು ಈ ಕಂಪನಿಗೆ ಇಲ್ಲಿ ಇರುವಂತಹ ಎಲ್ಲ ಡೈರೆಕ್ಟರ್ಗಳು ಅಂಬಾನಿಯವರ ರಿಲಯನ್ಸ್ ಇಂಡಸ್ಟ್ರೀಸ್ನ ಕಂಪನಿಯ ಡೈರೆಕ್ಟರ್ಗಳಲ್ಲಿ ಕೆಲವರಾಗಿದ್ದಾರೆ.